ಇಂಡಿ ತಾಲೂಕಿನಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗುತ್ತಿದ್ದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು. ಹೌದು ವೀಕ್ಷಕರೇ, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪ್ರಕಟಣೆಯ ಮೂಲಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರಾದ ಸೋಮೇಶ್ ಗೆಜ್ಜೆಯವರು ತಾಲೂಕಿನಲ್ಲಿ ಬರುವ ಸಮಸ್ತ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪ್ರಕಟಣೆ ಹೊರಡಿಸಿದ್ದು, ಸಾರ್ವಜನಿಕರು ಯಾವತ್ತೂ ಜಾಗರೂಕರಾಗಿರಬೇಕು ಎಂದು ತಿಳಿಸಿದ್ದಾರೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಖೇಡ್ಗಿ ಹಾಗೂ ಲಾಳಸಂಗಿ ಗ್ರಾಮದಲ್ಲಿ ಕಳ್ಳರ ಗ್ಯಾಂಗ್ ರಾತ್ರಿ ತಿರುಗಾಡಿದ ಸಿಸಿ ಕ್ಯಾಮೆರಾ ಮಾಹಿತಿ ಆಧರಿಸಿ ಆ ಪ್ರದೇಶಗಳಿಗೆ ಸಂಬಂಧಿಸಿದ ಬೀಟ್ ಪೊಲೀಸ್ ಸಿಬ್ಬಂದಿಯು ತಮ್ಮ ಬೀಟ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕುರಿತು ಪಿಎಸ್ಐ ಸಿಬಿ, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಇವರು ಪ್ರಕಟಣೆ ಹೊರಡಿಸಿದ್ದಾರೆ. ಜೊತೆಗೆ ಸಂಶಯಾಸ್ಪದ ವ್ಯಕ್ತಿಗಳು ತಿರುಗಾಡುವುದು ಕಂಡುಬಂದರೆ ತಕ್ಷಣವೇ ತಮಗೆ ಸಮೀಪದ ಬೀಟ್ ಪೊಲೀಸರನ್ನು ಸಂಪರ್ಕಿಸಿ ಅಥವಾ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ ಮತ್ತು ಮನೆಯಲ್ಲಿ ಹಣ ಹಾಗೂ ಬೆಲೆ ಬಾಳುವ ಆಭರಣಗಳನ್ನು ಇಟ್ಟುಕೊಳ್ಳಬಾರದು, ಅದನ್ನು ಬ್ಯಾಂಕಿನಲ್ಲಿ ಭದ್ರತೆಗಾಗಿ ಇಡಬೇಕು ಎಂದು ತಿಳಿಸಿದ್ದಾರೆ. ರಾತ್ರಿ ಮಲಗುವಾಗ ಮುಖ್ಯ ಬಾಗಿಲು ಕೀಲಿ ಹಾಕಿ ದುರಸ್ತಿ ಪರಿಗಣಿಸಿ. ತಮಗೆ ಹಾಗೇನಾದರೂ ಸಂಶಯ ಬಂದರೆ ನೆರೆಹೊರೆಯವರ ಜೊತೆ ಸಂಪರ್ಕದಲ್ಲಿರಬೇಕು. ರಾತ್ರಿ ಯಾರಾದರೂ ಕರೆದರೆ, ಏನಾದರೂ ಸಪ್ಪಳವಾದರೆ ಬಾಗಿಲು ತೆರೆದು ಹೊರಗೆ ಬರಬೇಡಿ. ಅಪರಿಚಿತ ಧ್ವನಿ ಗುರುತಿಸಿ ಧ್ವನಿಯನ್ನು ಖಾತರಿಪಡಿಸಿಕೊಂಡು ಮಾತನಾಡಿರಿ. ಹೆಚ್ಚಿನ ಸಹಾಯಕ್ಕಾಗಿ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ. ನಿಮ್ಮ ಸೇವೆಗಾಗಿ ನಮ್ಮ ಪೊಲೀಸ್ ಇಲಾಖೆ 24 ಗಂಟೆ ಕಾರ್ಯನಿರ್ವಹಿಸುತ್ತದೆ. ತಾವು ಕರೆ ಮಾಡಿದ 15ರಿಂದ 20 ನಿಮಿಷದ ಒಳಗಡೆ ನಮ್ಮ ಸಿಬ್ಬಂದಿ ನೀವು ಇರುವಲ್ಲಿಗೆ ಬರುತ್ತಾರೆ. ಆದರೆ ಸರಿಯಾದ ಸ್ಥಳದ ಮಾಹಿತಿ ನೀಡಿ ನಮ್ಮ ಸೇವೆ ಪಡೆದುಕೊಳ್ಳಿ ಎಂದು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಸೋಮೇಶ್ ಗೆಜ್ಜಿಯವರು ಸಾರ್ವಜನಿಕರಿಗೆ ತಿಳಿಯಪಡಿಸಿದ್ದಾರೆ.
ಲಾಳಸಂಗಿ ಗ್ರಾಮಸ್ಥರಿಗೆ ತಿಳಿಯಪಡಿಸುವುದೇನೆಂದರೆ, ಇಂಡಿ ಪೊಲೀಸ್ ಠಾಣೆಯಿಂದ ಪ್ರಕಟಣವಾಗಿರುತ್ತದೆ. ಲಾಳಸಂಗಿ ಗ್ರಾಮದಲ್ಲಿ ತಿಳಿಸುವುದೇನೆಂದರೆ, ಇಂಡಿ ತಾಲೂಕಿನ ಖೇಡ್ಗಿ ಮತ್ತು ಬುಯ್ಯಾರ ಮತ್ತು ಆಣೂರ ಈಗಾಗಲೇ ಕಳ್ಳತನವಾಗಿದೆ. ಹೀಗಾಗಿ ಹೊರ ರಾಜ್ಯದಿಂದ ಕಳ್ಳರು ಬಂದಿದ್ದಾರೆ. ಆದ ಕಾರಣ ಇಂಡಿ ಗ್ರಾಮ ಪೊಲೀಸ್ ಠಾಣೆಯಿಂದ ಮಾಹಿತಿ ಬಂದಿರುತ್ತದೆ. ಕಾರಣ ಲಾಲ್ಸಿಂಗ್ ಗ್ರಾಮದ ತೋಟದ ವಸ್ತಿಯವರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದರಂತೆ ತಮ್ಮಲ್ಲಿ ಇರುವಂತ ಚಿನ್ನಾಭರಣ, ಹಣ ಏನೇ ಇದ್ದರೂ ಬ್ಯಾಂಕಿಗೆ ಹೋಗಿ ಜಮಾ ಮಾಡಿಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಅದರಂತೆ ಲಾಲಸಂಗಿಯ ಗ್ರಾಮದ ತೋಟದ ವಸ್ತಿಯಲ್ಲಿ ಹಾಗೂ ಊರಿನ ವಸ್ತಿ ಇರುವಂತ ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕು. ಸರಿಯಾಗಿ 12 ಗಂಟೆಯಿಂದ 3 ಗಂಟೆಯವರೆಗೆ ಕಳ್ಳತನವಾಗುತ್ತದೆ. ಆದ ಕಾರಣ ಎಲ್ಲಾ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳುವುದೇನೆಂದರೆ, ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಇಂಡಿ ಪೊಲೀಸ್ ಠಾಣೆಯಿಂದ ಬಂದ ಪ್ರಕಟಣೆವಾಗಿರುತ್ತದೆ.
ತುಂಬ.
ಆಮೇಲೆ ಸರ್, ಒಂದು ನಾಲ್ಕೈದು ಜನ ಕಬ್ಬಿನ ಟೋಳಿಯವ್ರು ಅದಾರ.
ಹ್ಞೂ
ಈ ಮುಖ ನೋಡ್ದಂಗ ಅದ ನಮಗೆ.
ಹ್ಞೂ
ಅವ್ರು ಊರಂದ ಕೊಡ ತುಂಬ್ಕೊಂಡು ಒಯ್ತಾರ.
13,300 ರೂಪಾಯಿ, 13,300.
ಇಲ್ಲಿ ಊರಾಗ ಬರ್ತಾರ, ಇಲ್ಲಿ ಮನಿ ಮನಿಗೆ ನೀರ್ ತುಂಬ್ಕೊಳಕ.
ಹ್ಞೂ ಹ್ಞೂ
13,300 ರೂಪಾಯಿ ಟೋಟಲ್. 12,000 ತಗೊಂಡು.
ಯಾಕನ್ನ ಕುಡಿಲಿಕ್ ನೀರ್ ಅಂತ ಹೇಳ್ತಾರ ಅವ್ರು.
ಹಾಂ
ತುಂಬ್ಕೊಂಡ್ ಕಿಶಂದ್ರ ಟೋಳಿಗೆ ಒಯ್ತಾರತ್ತ ಅವ್ರು.
ಹ್ಞೂ ಹ್ಞೂ ಸರ್, ಪೈಲೆ ನಾಲ್ಕು ಮಂದಿ ಹೋಗಿದ್ರಿ.
ಈಗ ಹೋಗ್ತಾರೆ ನೆಕ್ಸ್ಟ್ ಅವರೇ ಹೋಗ್ತಾರೆ ಸುಮ್ಮನೆ.
ಈಗ ನೆಕ್ಸ್ಟ್ ಬರ್ತಾರೆ ಇವಾಗ.
ನೆಕ್ಸ್ಟ್ ಅವ್ರು ಹೋಗ್ತಾರೆ.
ಇದಾಗ ಮತ್ತೆ ಬರ್ತಾನೆ ರೀ ಹೊಳ್ಳಿ.
ಹಾಂ, ಈಗ ಸುಮ್ಮನೆ ಅವ್ರ ಸಂಗಟ ಹೋತಾನ.
ಹೋಗಿ ಮತ್ತೆ ಮತ್ತೆ ಬರ್ತಾನೆ ಹೊಳ್ಳಿ.
ಇಲ್ಲ, ಈಗ ನೆಕ್ಸ್ಟ್ ಇದ್ರ ಕಟ್ಕೊಂಡು ಬಂದೆ. ಬರ್ತಾರೆ.
ನೋಡೋಣ ಸರಿ. ಅಂದ್ರೆ ನಮ್ಗೆ ಏನದ ರೀ, ಈಗ ನಮ್ಮಲ್ಲಿ ಏನು ಟೋಳಿಗಳು ಅವಲ್ರಿ, ಅವ್ರಿಗೆ ಕರ್ಸ್ಬೇಕು ರೀ, ಕರ್ಸಿ.
ನನಗ ಕಬ್ಬಿನ ಹಾ, ಅದೇ ಅದೇ ಅವರೇ ಇಲ್ಲಿಲ್ಲ ಕೊಡ ತುಂಬ್ಕೊಂಡು ಬರ್ತಾರ. ನಾಲ್ಕು ಮಂದಿ ನೋಡಿ ನಾನು.
ಹ್ಞೂ ಹ್ಞೂ
ಕೊಡ ತುಂಬ್ಕೊಂಡು ಊರಂದ್ ಕೊಡ ಒಮ್ಮೆ ಇಲ್ಲಿದ್ ನಿಮ್ ಬ್ಯಾಂಕಿಂಗ್ ಇಲ್ಲಿ ಒಯ್ದಾರ.
ಹಾಂ
ಒಮ್ಮೆ ಅಲ್ಲಿ ಇವ್ರು ಯಾರ್ದು ಜೀರಂಕಲ್ ಇವ್ರ ಮನಿ ಬಲ್ಲಿ ಅಲ್ಲಿದ್ ಒಯ್ತಾರ.
ಹ್ಞೂ ಹ್ಞೂ ಹ್ಞೂ
ಒಯ್ಯೋದ್ರ ಹಾದಿ ಅಲ್ಲಿ ಕಡ್ದು ಒಯ್ಯಲ್ಲ, ಇಲ್ಲಿ ಇದು ಹೋಗ್ತಾರ ಅವ್ರು.
ಈ ಸಂಜೆ ಹೋಗ್ತಾರೆ ರೀ.
ಮೆಡಿಕಲ್ ಸಂದೆ ಹೋಗ್ತಾರ ಅವ್ರು. ಸನಿ ಅಂತ ಹೋಗ್ತಾವ್ರಿ ಇಲ್ಲಿ.
ಎಲ್ಲಿ ಯಾವ ಯಾವ ಟೋಳಿ ಮಂದಿ?
ಸರ್, ಇಲ್ಲಿ ಕೇಳ್ಬೇಕು ಸರ್, ಲೋಕಲ್ದವ್ರಿಗೆ ಟೋಳಿಗಳು ಅದಾವ ಸರ್, ಅವ್ರಿಗೆ ಕರ್ಸರ ಇವರು ಮುಖ ಗೊತ್ತಿರ್ತಾರೆ.
ಆ ರೀ. ಇಲ್ಲಿ ಇವ್ರು ನಾಗೂರವ್ರ ಹೊಲದ ಬಲ್ಲಿ ಇದ್ದೇವೆ ಅಂತ ಹೇಳಿದ್ರು ನಮ್ಗೆ ಅವ್ರು. ಈ ಕಡೆದ ಯಾಕಂದ್ರೆ ನಾವು ಇಲ್ಲಿ ನಾಗೂರವ್ರ ಹೊಸ್ತಿ ಅಲ್ಲಿ ಇದ್ದೇವ್ರಿ ಅಂತ ಹೇಳಿದ್ರು ಅವ್ರು.
ಅವ್ರು ಜಾಬ್ ಮಾಲಕ್ ಜಾಬ್ ಮಾಲಕ್ ಕರ್ಸಲ್ಲ.
ಯಾವಾಗ ಹೇಳಿದ್ರು ಅವರು?
ಇದು ಒಂದ್ ವಾರ ಐತ್ ನೋಡ್ರಿ ಸರ್, ವಾರದ ಹಿಂದ. ಈ ಕಡೆ ಯಾಕಂದ್ರ ನಾ ಕೊಡ ಈ ಕಡೆ ಹಾದಿ ಇಲ್ಲ ಅಂತ ಹೇಳಣ ಇಲ್ರಿ ನಾವು
ಟಾರ್ಚ್ ಹಾಕೊಂಡು ಬಂದ್ರಲ್ರಿ, ಅದೇ ನಾಲ್ಕು ಮಂದಿ ಕಂಟಿನ್ಯೂ ಆಗ್ಬಿಟ್ಟಾರ.
ಈ ಫೇಸ್ ಅದೇ ಗ್ಯಾಂಗ್ನಾಗೆ ನೋಡ್ದಂಗ ಐತಿ ನನಗೆ.
MP ದವ್ರು, MP ದವ್ರು.
MP ಅವರು ಅದಾರ ಎಲ್ಲಾರು.
ಯಾವ್ಯಾವ ಬಂದ್ ಮಾಡಾಕತ್ತೀವಿ?
ಮಲಕ ನಮಸ್ಕಾರ.
ಒಂದು ಫೇಸ್, ಒಂದು ಫೇಸ್ ಅದ ಸರ್ ಇಲ್ಲಿ.
ಮತ್ತೊಬ್ಬ.
ಹಾಂ, ಸ್ವಲ್ಪ ಬ್ಯಾಂಕಿಗೆ ಬಂದೈತ್ರಿ ಅದು ನಿನ್ನೆ ಕಳ್ತನ ಆಗ್ಯಾವಲ್ರಿ.
ಹಾಂ ಸರ್, ಈಗ
ಅದು ಒಂದು ಸ್ವಲ್ಪ ಕ್ಯಾಮ್ರಾದಾಗ ಇದು ಆಗ್ಯಾವ್ರಿ, ಅದಕ್ಕೆ ನಿಮ್ಮ ಕೂಡ ಏನು ಮನುಷ್ಯ ನೋಡ್ಬೇಕು ಅಂದ್ರೆ ಹಿಂಗೆ ಗೊತ್ತಾಗಲಾಗ್ಯಾವ್ರಿ ಯಾವ ಅನ್ನೋದು.
ಇವ ಮತ್ತೊಬ್ಬ
ಅದು ಕ್ಯಾಮ್ರಾದಾಗ ಬಂದವ್ರಿ, ಕ್ಯಾಮ್ರಾದಾಗ ಬಂದವ. ನೀವು ನೋಡಿರ್ತಿರಲ್ಲ ಆ ಕಡೆ.
ಇವ ಹಿನಾಗೆ ಬಂದವನೇ ಸರ್, ಇವ ಸೆಕೆಂಡ್ ಒನ್ ಇವ. ಆಮೇಲೆ ಬಂದು ಹಿನಾಗೆ ಬಂದು ಗೇಟ್ ಬಲ್ ಬಂದು ಬಂದವ ಕಾಣಿಸ್ತದೆ.
ಸುತ್ತಮುತ್ತ ಹೊಳಿ ನೋಡಿರ್ತಿರಲ್ಲ.
ಜಾಕೆಟ್ ಅದು ಅದ್ರ ಮೇಲೆ ಕುಣಿಯಾಡಿ ಸರ್, ಜಾಕೆಟ್ಗಳು.
ಸ್ವಲ್ಪ ಒಂದು ಮಾರ್ಕ್.
ಸ್ವಲ್ಪ ಏನ್ರಿ ಒಂದು ಮಾರ್ಕ್ ಸಿಕ್ತಂದ್ರೆ ಈಸಿ ಆಗ್ಬಿಡ್ತದೆ.
ಮಾರ್ಕ್.
ಹಾಂ, ನಡೀತದೆ.
ಇದು ಡಾಗ್ಸ್ ಮೇಲೆ ಇದು ಆಗಲ್ಲ ಏನು ಸರ್?
ಅದೇ ಕರ್ಸಿ ಕರ್ಸಿ ಸರ್ ಅವ್ರಿಗೂ.
ಹಾಂ.
ಬರ್ತಾರೆ ಇನ್ನೊಂದು ತಾಸು 2 ತಾಸು.
ಈ ಟೈಮಿಗೆ ಇಲ್ಲಿಂದ ಸರ್ಚ್ ಮಾಡಿದ್ರೆ ಡೈರೆಕ್ಟ್ ಅಲ್ಲೇ ಬಿಡುತ್ತದೆ ಅದು.
ಹ್ಞೂ ಸರ್.
ಹ್ಞೂ, ಅದ್ರ ಮೇಲೆ ಸಿಗ್ಬೋದು.
ನಾನು ಕೂಡ ಯಾಕಂದ್ರೆ ನಡ್ಬರ್ಕ್ ನೀರು ಇರಲಿಲ್ಲ, ನೀರು ಇರಲಿಲ್ಲ ಅಂದ್ರೆ ಬಿದ್ದು.
ಸ್ಮೆಲ್ ತೋರಿಸ್ಬೇಕು.
ಸ್ಮೆಲ್ ಮೇಲೆ
ಇದೊಂದು ಸರಿ mobile network.
Mobile network ಇದಾಗಲ್ಲ ಜಾಸ್ತಿ ಅವ್ರ ಮೊಬೈಲ್ ಇಟ್ಕೊಂಡಿರ್ಬೇಕಲ್ಲ ಅವ್ರು.
ಹೇಳೋದು ಬರಲ್ರಿ, ಅದನ್ನು ಚೆಕ್ ಮಾಡ್ಬೇಕಲ್ರಿ ಎಲ್ಲ ಥರ. ಸರ್ ಬರ್ತಿರ್ತಾರೆ, ಎಲ್ಲ ಥರ ಚೆಕ್ ಮಾಡ್ತಾರೆ. ಮೊಬೈಲ್ ನೆಟ್ವರ್ಕ್.
ಈ ಸುತ್ತಮುತ್ತನೇ ಇರ್ತಾರೆ ಅವ್ರು ಮೋಸ್ಟ್ಲಿ, ಇಲ್ಲಿ ಎಲ್ಲ ಕಬ್ಬಿನ ಕಡ್ಲಿಕ್ಕೆ ಬಂದಿರ್ತಾರೆ.
100% ಅವ್ರು
ಹ್ಞೂ, ಅದು ನಂಬರ್ ಒಂದು ಜೆರಾಕ್ಸ್ ಕಾಣಿಸಲ್ಲ ಇರೋದು.
ಚಪ್ಪಲ್ ಅದು.
ಹ್ಞೂ ಸರ್, ಚಪ್ಪಲ್ನ ಎರಡು ಬಿಟ್ಟು ಹೋಗಿರ್ ಸರ್.
ಹಾಂ ಸರ್, ಆರಾಮ್ಸೆ ಫಾರಿನ್ ನಮ್ಮ ಬ್ರ್ಯಾಂಡ್ ಇದ್ದು ಗೊತ್ತೇ ಆಗ್ಬಿಡ್ತದೆ.
ಅದೇ ಅವ್ರು ಅದು ಕೊಡ ತುಂಬ್ಕೊಂಡು ಹೋಗೋರೇ ಅದಾರ, 100% ಕೊಡ ತುಂಬ್ಕೊಂಡು ಹೋಗೋರೇ ಅದಾರ.
ಹ್ಞೂ.
ಅವನು ಅಲ್ಲೇ ಊರ್ ದಂಡೆಗೆ ಎಸು ನಾವು ಸಾರ್ವಜನಿಕ ಆ ಕಡೆದ ಕಡೆ ಒಯ್ಬೇಕು, ಇಲ್ಲಿ ನಡು ಊರಾಗ ಬಂದು ಹಾಳುಗಳು ಇಲ್ಲಿ ನೀರು ಒಯ್ತಾರ.
ಲಾಳಸಂಗಿ ಗ್ರಾಮಸ್ಥರಿಗೆ ತಿಳಿಯಪಡಿಸುವುದೇನೆಂದರೆ, ಇಂಡಿ ಪೊಲೀಸ್ ಠಾಣೆಯಿಂದ ಪ್ರಕಟಣವಾಗಿರುತ್ತದೆ. ಲಾಳಸಂಗಿ ಗ್ರಾಮದಲ್ಲಿ ತಿಳಿಸುವುದೇನೆಂದರೆ, ಇಂಡಿ ತಾಲೂಕಿನ ಖೇಡ್ಗಿ ಮತ್ತು ಬುಯ್ಯಾರ ಮತ್ತು ಆಣೂರ ಈಗಾಗಲೇ ಕಳ್ಳತನವಾಗಿದೆ. ಹೀಗಾಗಿ ಹೊರ ರಾಜ್ಯದಿಂದ ಕಳ್ಳರು ಬಂದಿದ್ದಾರೆ. ಆದ ಕಾರಣ ಇಂಡಿ ಗ್ರಾಮ ಪೊಲೀಸ್ ಠಾಣೆಯಿಂದ ಮಾಹಿತಿ ಬಂದಿರುತ್ತದೆ. ಕಾರಣ ಲಾಳಸಂಗಿ ಗ್ರಾಮದ ತೋಟದ ವಸ್ತಿಯವರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದರಂತೆ ತಮ್ಮಲ್ಲಿ ಇರುವಂತ ಚಿನ್ನಾಭರಣ, ಹಣ ಏನೇ ಇದ್ದರೂ ಬ್ಯಾಂಕಿಗೆ ಹೋಗಿ ಜಮಾ ಮಾಡಿಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಅದರಂತೆ ಲಾಳಸಂಗಿಯ ಗ್ರಾಮದ ತೋಟದ ವಸ್ತಿಯಲ್ಲಿ ಹಾಗೂ ಊರಿನ ವಸ್ತಿ ಇರುವಂತ ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕು. ಸರಿಯಾಗಿ 12 ಗಂಟೆಯಿಂದ 3 ಗಂಟೆಯವರೆಗೆ ಕಳ್ಳತನವಾಗುತ್ತದೆ. ಆದ ಕಾರಣ ಎಲ್ಲಾ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳುವುದೇನೆಂದರೆ, ಎಲ್ಲ ಗ್ರಾಮಸ್ಥರು ಜಾಗೃತ ವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಇಂಡಿ ಪೊಲೀಸ್ ಠಾಣೆಯಿಂದ ಬಂದ ಪ್ರಕಟಣೆಯಾಗಿರುತ್ತದೆ.